Steel item, plastic item, silver item, ಬನ್ನಿಮ್ಮ ಬನ್ನಿಮ್ಮ. ಏನು ಬೇಕಮ್ಮ?
ಒಂದೊಳ್ಳೆ ಕುಕ್ಕರ್ ತೋರ್ಸಪ್ಪ.
ಎಷ್ಟು ಲೀಟ್ರದಕ್ಕ? ಎಷ್ಟು ಲೀಟ್ರ್ ತೋರ್ಸೋಣ? ಐದು ಲೀಟ್ರದೈತೆ, ಏಳುವರೆದೈತೆ, ಮೂರದೈತೆ, ಎರಡು ಲೀಟ್ರದ್ದು ಐತೆ. ಯಾವ್ದು ಬೇಕು ನಿನಗೆ?
ಈಗ ಸದ್ಯಕ್ಕೆ ಐದು ಲೀಟರ್ ತೋರ್ಸಪ್ಪ. ಹ್ಞೂ, ಆಮೇಲೆ ಹಬ್ಬ ಬರುತ್ತಲ್ಲ, ಅವಾಗ ತಗೊಂತೀನಿ. ಈಗ ಸದ್ಯಕ್ಕೆ ಒಂದು ಐದು ಲೀಟರ್ ತೋರಿಸಿಲ್ಲ, ನನಗೆ ಚೆನ್ನಾಗಿರೋ ತೋರ್ಸು. ನೀನು ಅಂತ ಇಂಥ ತೋರಿಸ್ಬೇಡ ನೀನು. ಹ್ಞೂ, ಹೇಳಿದ್ದೀನಿ, ವಾರ ವಾರ ಬರ್ತೆ, ಮತ್ತೆ ಏನು ನಿಂಗೆ.
ಇಲ್ಲವ್ವ, ಎಲ್ಲ ಚೆನ್ನಾಗಿರವೆ ನಮ್ಮ ಹತ್ರ ಬರೋದು. ಎಲ್ಲ ಎ ಸಿ ಮಾರ್ಕಿರವೆ, ಅಂಥವಿಂಥದ್ದು ಮಾರಲ್ಲ. ತಡಿ ತೋರಿಸ್ತೀನಿ. ತಗ, ಚೆನ್ನಾಗೈತೆ ಇದು ನೋಡು.
ಹ್ಞೂ, ಮತ್ತೆ ಹೇಳಿದ್ದೀನಿ, ನನಗೆ ಅಂಥವಿಂಥವು ಆಗಲ್ಲ. ಹ್ಞೂ, ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ನೀನು ಒಳ್ಳೇದು ಕೊಡ್ಬೇಕು.
ಒಳ್ಳೇದೇ ಕಣವ್ವ ಅದು, ನೋಡು ಒಳ್ಳೇದೇ.
ಹ್ಞೂ, ಗೊತ್ತು ತಗ, ನೀನು ವಾರ ವಾರ ಬರ್ತೀಯಾ. ಪವಿತ್ರ ಹಂಗಂದ್ಲು, ಚೆನ್ನಾಗೈತೆ ಅವಣ್ಣ, ಚೆನ್ನಾಗಿ ಕುಕ್ಕರ್ ತರುತ್ತೆ, ಅವನ ಹತ್ರ ತಗ ಅಂತ. ಇಲ್ಲಾಂದ್ರೆ ನಾನೆಲ್ಲಿ ಟೌನ್ಗೆ ಹೋದಾಗ ತಾಮತ್ತಿದ್ದೆ, ನಿನ್ ತೆಗಿ ಹಾಕ್ತಾರ, ನೀನು ಒಳ್ಳೆ ಮಾಡ್ತೀಯ ಅಂತೇಳಿ ನಿನ್ನ ಕಾಯ್ತಿರೋದು. ಹ್ಞೂ, ನೀನು ಬಂದೇ ಬಂದೆ, ಅವಾಗ ಎರಡು ವಾರಕ್ಕಾದರೂ ಬರಲಿಲ್ಲ. ಹ್ಞೂ, ಈಗ ಹೇಳು ರೇಟ್ ಎಷ್ಟು ಇದಕ್ಕೆ, ನೋಡಿ ಹೇಳು.
ಹೇಳೋದಿನ್ನೇನು ಅವಕ್ಕಂಗೇನು ಗೊತ್ತಿಲ್ಲ, ಅವಕ್ಕನೂ ಒಂದು ತಾಂಡೈತೆ, ಏಳ್ನೂರು ರೂಪಾಯಿ ಕೊಡು.
ಹಾಂ, ಏಳ್ನೂರು ರೂಪಾಯಿ? ಯಾಕೆ ಏಳ್ನೂರು ರೂಪಾಯಿ ಕೊಡ್ತಾರೆ ನಿನಗೆ? ಹ್ಞೂ, ಹೇಳಿದೆ ನಂಗೆ ಪವಿತ್ರ ಎಷ್ಟು ಅಂತ, ನೀನು ಇಲ್ದ ಬೇರೆ ಹೇಳಕ್ಕೋಬೇಡ. ಅಚ್ಚುಕಟ್ಟಾಗೆ ಒಂದು ರೇಟ್ ಹೇಳು, ಬಡವ್ರ ಬಗ್ಗೆ ನೋಡಿ, ನೀನು ಎಲ್ಲರಿಗೂ ಒಂದೇ ರೇಟ್ ಬಿಗಿಬೇಡ.
ಅಷ್ಟೇ ಕಣಮ್ಮ, ಏನೊಂದು ಐವತ್ತೈದು ರೂಪಾಯಿ ಸಿಗುತ್ತೆ ಅಷ್ಟೇ ಒಂದು ಕುಕ್ಕರ್ ಮಾರಿದ್ರೆ. ಎಷ್ಟು ಸಿಗುತ್ತೆ ಅಂತ ಮಾಡಿದ್ದೆ? ಹಾಂ, ಹೋಗಲಿ, ಆರುನೂರೈವತ್ತು ಕೊಡು. ಅವಕ್ಕ ಹೇಳೈತೆ ಅನ್ನತ್ತೆ, ಇನ್ಯಾಕೆ ಆರುನೂರೈವತ್ತು ಕೊಡು, ಮತ್ತೇನು ಬೇರೆ ಮಾತೇನಿಲ್ಲ. ಆಗ್ಲಾಗಲ ಹೇಳೋದು ಇಲ್ಲ, ಏನೂ ಇಲ್ಲ. ಆರುನೂರೈವತ್ತು ಕೊಡು.
ಹಾಂ, ಆರುನೂರೈವತ್ತು ಆರುನೂರೈವತ್ತು ಯಾಕೆ ಕೊಡ್ತಾರೆ ನಿನಗೆ? ಐನೂರೇ ಕೊಡೋದು ನಾನು ಅಷ್ಟೇ ಅಷ್ಟೇ. ಕುಕ್ಕರ್ ರೇಟ್ ನಮಗೆ ಗೊತ್ತಿಲ್ಲ, ನಾನು ಹೊಸ ವ್ಯಾಪಾರ ಮಾಡ್ತೀವಿ. ಹಾಂ, ಎಷ್ಟು ಕುಕ್ಕರ್ ತಗೊಂಡಿಲ್ಲ ನಾನು? ಹಾಂ, ಆರುನೂರೈವತ್ತು ಅಂತಿಲ್ಲ ನೀನು, ತೆಗಿ.
ಇಲ್ಲ ಕಣವ್ವ, ಬರಲ್ಲ, ಆ ರೇಟಿಗೆ ಬರಲ್ಲ. ಆ ರೇಟಿಗೆ ಬಂದರೆ ಯಾಕೆ ಅಷ್ಟೊಂದು ಕಮ್ಮಿಗೆಲ್ಲ ಮಾರಲ್ಲ ಅವ್ರು. ಬರ್ತವೆ ಚೆನ್ನಾಗಿಲ್ದವು ಕುಕ್ಕರು. ಇದು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗೈತಿ, ಚೆನ್ನಾಗಿ ಕ್ವಾಲಿಟಿ ಇರೋದು ಕೊಟ್ಟಿರೋದು ನಿಮಗೆ. ಹ್ಞೂ.
ಎಲ್ಲ ಅವಳು ಅವಳೆ ಬಾ. ಕ್ವಾಲಿಟಿ ಏನು ಕ್ವಾಲಿಟಿ ಇದು ಅದೇ ಅದೇ ಕ್ವಾಲಿಟಿನೇ ಇದು. ಇನ್ಯಾವ ಕೊಟ್ಟಿದ್ದೆ ನನಗೆ? ಹ್ಞೂ, ಏನು ಕಂಪ್ನಿ ಕೊಟ್ಟಿದ್ದೆ ನೀನು? ಹ್ಞೂ, ಇದು ಅದೇ ಕಂಪ್ನಿನೇ, ನನಗೆ ಗೊತ್ತಲ್ಲ, ಎಲ್ಲ ಅದೇ. ತೂಕನೇ ಇಲ್ಲ ಇದು. ಮೊದಲು ಎಲ್ಲ ಹೆಂಗೆ ತೂಕ ಬರೋವು, ಈಗಂತೂ ಬರ್ತಾ ಬರ್ತಾ ತೂಕನೇ ಇಲ್ದಂಗೆ ಇದಾವೆ. ಏನು ಚೆನ್ನಾಗಿರಲ್ಲ ಕುಕ್ಕರ್ಗಳು, ಬರೀ ನೀರು ಉಕ್ತವೆ. ಎರಡು ದಿವಸನೂ ಬರಲ್ಲ. ತಗ, ನೀನು ನೀನು ಮಾಡ್ತೀಯ, ನಾವು ತಗೊಂತೀವಿ ಅಷ್ಟೇ.
ಈಗ ಹೋಗ್ಲಿ ಬಿಡವ, ಇದಕ್ಕಿಂತ ಚೆನ್ನಾಗಿರೋದೈತೆ ಕೊಡೋಣ. ಹಾಂ, ಏಳ್ನೂರೈವತ್ತು ರೂಪಾಯಿ ಬೀಳುತ್ತದು. ಹಾಂ, ಕೊಡು, ಅದೇ ಅದೇ ಏಳ್ನೂರೈವತ್ತು ಕೊಡು, ಇನ್ನೂ ಒಳ್ಳೇದೇ ಕೊಡ್ತೀನಿ, ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ.
ಏನು ಬೇಡ, ಈಗ ಫಸ್ಟಿಗೆ ಕೊಟ್ಟಿದ್ಯಾ ಇದೇ ಕೊಡು ನನಗೆ. ಅದು ಇದು ಅನ್ಕೊಂಡು ನನಗೇನು ಇದು ಮಾಡ್ಬಾರ್ದು ನೀನು, ನನಗೆಲ್ಲ ಗೊತ್ತು ನೀನು ಯಾವ್ದು ಕೊಡ್ತೀಯ ಅಂತ. ಈಗ ಫಸ್ಟಿಗೆ ಕೊಟ್ಟಿರೋದೇ ಕೊಡು ನನಗೆ. ಐನೂರು ರೂಪಾಯಿ ಕೊಡ್ತೀನಿ ಅಷ್ಟೇ, ನನಗೆ ಜಾಸ್ತಿ ಮಾತಾಡಬೇಡ ನೀನು. ಟೈಮ್ ಐತೆ, ಟೈಮ್ ಇಲ್ಲ, ಇಲ್ಲ ನಾನು ಇನ್ನು ಹಸ ಬಿಟ್ಕೊಂಡು ಹೋಗಲ್ಲಿ ಲೇಟ್ ಆಗುತ್ತೆ.
ಇಲ್ಲ ಕಣಮ್ಮ, ಬರಲ್ಲ ಆ ರೇಟಿಗೆ. ನೀನು ಎಷ್ಟು ಸರಿ ಹೇಳಿದ್ರು ಆ ರೇಟಿಗೆ ಬರಲ್ಲ. ಆ ರೇಟಿಗೆ ಬಂದರೆ ಯಾಕಮ್ಮ ನೀನು ಐನೂರು ರೂಪಾಯಿಗೆಲ್ಲ ಕುಕ್ಕರ್ ಸಿಗ್ತಾವನಮ್ಮ? ಏ ನೀನಂತೂ ಆರುನೂರೈವತ್ತು ಹೇಳಿದ್ದೀನಿ, ಆರುನೂರೈವತ್ತು ಕೊಡು ಅಷ್ಟೇ, ಅದು ಕಮ್ಮಿ ಅಂತೂ ಬರಲ್ಲ.
ಹೋಗು, ನಿನ್ಗೆ ಯಾರು ಕೊಡ್ತಾರೆ ಅಷ್ಟೊಂದು ದುಡ್ಡು? ನೀನು ಈಗ ಕೊಡು, ಐನೂರು ಕೊಡ್ತೀನಿ. ನನ್ನೊಂದು ಹಳೇದೊಂದು ಐತಿ ಕುಕ್ಕರ್, ಅದೊಂದು ಕೊಡ್ತೀನಿ. ಸರಿ ಆತಲ್ಲಿ. ಆಗ ಅವಳೇ ಬಂದರು. ಪವಿತ್ರ ನೋಡಮ್ಮ, ಇವನು ಐನೂರು ರೂಪಾಯಿ ಕೊಡ್ತೀನಿ ಅಂದರೆ ಇಲ್ಲ ಅಂತೈತಿ.
ಎಷ್ಟು ಲೀಟ್ರ್ ತಗೋದು? ಐದು ಲೀಟ್ರ್ ತಗ, ಚೆನ್ನಾಗಿರ್ತವೆ. ನೀನು ಯಾವ್ದಾದ್ರು ತಗೋಬೇಡ. ಹಾಂ, ನಾನು ಕರಿಯಕ್ಕಿಲ್ಲ ನೀನು. ಹಾಂ, ನೀನೇ ಬಂದು ವ್ಯಾಪಾರ ಮಾಡ್ತಿದ್ದೀಯ. ಹಾಂ, ಎರಡು ವಾರದಿಂದ ನಾನು ಹೇಳಿ ನಿಲ್ಸಿದ್ದೀನಿ ನಿನಗೆ. ನಾನು ಒಳ್ಳೆ ಕುಕ್ಕರ್ ನೋಡಿ ಕೊಡಿಸ್ತಿರ್ಲಿಲ್ಲ. ನಾನು ನನಗೆ ಕಳ್ದಂಗೆ ಬಂದ್ಬಿಡ್ತೀಯಲ್ಲ ನೀನು. ಹಾಂ, ಏನು ನೀನು?
ಇಲ್ಲಿ ತಗೊಳ್ಳಿ ಅಮ್ಮ, ನಾನೇನು ಬಂದು ವ್ಯಾಪಾರ ಮಾಡಿಲ್ಲ, ಇನ್ನು ಕೇಳ್ತಿದ್ದೆ ಕುಕ್ಕರ್ ತೆಗಿ ನೋಡೋಣ ಅಂತೇಳಿ ನೋಡ್ತಿದ್ದೆ. ನೀನು ಕರಿಯೋಣ ಅಂತೆಲ್ಲ ಇದ್ದೆ ಈಗ. ಹ್ಞೂ, ಅವೇ ರೇಟ್ ಜಾಸ್ತಿ ಹೇಳ್ತೀನಿ, ನಿನಗೆ ಕರಿಯೋಣ ಅಂತಿದ್ದೆ ನಾನು. ಅಷ್ಟೊತ್ತಿಗೆ ನೀನೇ ಬಂದೆ. ಬಾ, ಏನಾಗಲ್ಲ ಬಾ ನೋಡೋಣ. ನಾನೇನು ತಾಂಬಿಟ್ನೆ, ನೋಡ್ತಿದ್ದೆ ಇನ್ನು.
ಹಂಗಲ್ಲ, ನಿಮ್ಮ ಅಯ್ಯಪ್ಪ ನೋಡಿದ್ರೆ ಬಡ್ಕಂತಾನೆ, ಮತ್ತೆ ನೀನಿದ್ದು ಇಂಥದ್ದು ಕೊಡಿಸ್ದೆ ಅಂತ ಅದಕ್ಕೆ ಹೇಳ್ತಿರೋದು. ಇಲ್ಲಾಂದ್ರೆ ನೀನೇ ತಾ, ನನಗೇನು ಇಲ್ಲ, ನಾನಾದರೆ ನೋಡಿ ಕೊಡ್ಸೋಕ್ಕಿಲ್ಲ ನಮ್ಮ ಪೈತ್ರ ಅಂತ ಹೇಳುತ್ತೆ ಅಂತ ಹೇಳಿದ್ದು.
ಹ್ಞೂ ಕಣವ್ವ, ಹ್ಞೂ ಅವ ಅಪ್ಪನ ಬಂದು ಇಲ್ದವೆಲ್ಲ ನಾಟಕ ಆಡ್ತಾನೆ, ನೀನು ಅಂತ ತಂಡಿ ಅಂತ ತಂಡಿ ಅಂತ ತೆಗೆದು ರೋಡಿಗೆ ಬೀಸಾಕ್ಬಿಡ್ತಾನೆ. ಅದೆಲ್ಲಿ ತಲೆನೋವು ಮಾಡ್ಕೊಂಡು ಕೂತ್ಕೊಂಡು ನಾನು. ಹ್ಞೂ, ನೀನು ನೀನು ಕರಿಯೋಣ ಅಂತಲ್ಲಿದ್ದೆ ನಾನು. ಹ್ಞೂ ಬಾ, ಈಗ ಅಪ್ಪ ರೇಟ್ ಜಾಸ್ತಿ ಹೇಳ್ತಾನೆ ನೋಡಿ ಈಗ. ಹ್ಞೂ, ಆರುನೂರೈವತ್ತು ಕೊಡು ಅಂತಿದ್ದಾನೆ. ಹ್ಞೂ, ಈಗ ನೋಡಿ ನಾನು ಐನೂರು ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ನೋಡಿ ಮಾತಾಡ್ಕೊಡ್ಸು ಒಂದು ರೇಟಿಗೆ. ನಾಳೆ ಕುಕ್ಕರ್ ಬೇರೆ ಐತೆ, ಒಂದು ಹಾಕ್ಬೇಕು. ಅದು ಯಾಕೋ ವಿಷಲ್ ಹೊಡಿತಿಲ್ಲವ. ಎರಡೆರಡು ದಿವ್ಸಕ್ಕೂ ಬೆಲ್ಟ್ ಹೋಗುತ್ತೆ. ಹ್ಞೂ, ಏನು ಬೆಲ್ಟ್ ಕೊಡೋದು ನೋಡಿ ಕೊಡೋಣ ಒಂದು ರೇಟು. ಯಾಕಣ ರೇಟ್ ಹೇಳ್ತಿದ್ಯಾ ನೀನು ಇಷ್ಟೊಂದು ನಮಗೆ? ನಾವೇನು ಹೊಸಬ್ರ ನಿನಗೆ? ನಮ್ಮರ ಇವರು ನೋಡಿ ಒಂದು ರೇಟ್ ಹಾಕ್ಕೊಡು. ನಿಂತಾಗ ಎಷ್ಟು ಐಟಮ್ ತಗೊಂಡಿಲ್ಲ ನಾವು. ಹ್ಞೂ, ಸುಮ್ಮನೆ ಇದು ಮಾಡ್ಕೊಂಡು ಕುತ್ಕೊಬೇಡ ನೀನು, ನಮಗೂ ಕೆಲ್ಸಗಳಿದಾವಲ್ಲಿ. ಬೇಗ ಒಂದು ರೇಟ್ ಸರಿ ರೇಟ್ ಹೇಳಿ. ಹಳೆ ಕುಕ್ಕರ್ ಬೇರೆ ಐತಂತೆ, ಈಗ ತೆಗಿಯಲ್ಲ ಅವಕ್ಕ. ಈಗ ನೆಕ್ಸ್ಟ್ ವಾರಕ್ಕೆ ಹಳೆ ಕುಕ್ಕರ್ ಕೊಡುತ್ತೆ. ಹ್ಞೂ, ಈ ಕುಕ್ಕರ್ ಕೊಟ್ಟೋಗು. ಎಲ್ಲಿ ಐತವ ಈಗ? ಹ್ಞೂ ಕಣವ್ವ, ವಾರ ಬೇರೆ ಇವತ್ತು, ಎಲ್ಲಿ ತಕೊಂಡ್ ಕೂತ್ಕೊಳ್ಳೋಣ. ಹಳೆ ಕುಕ್ಕರು ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಈಗ ಇದು ದುಡ್ಡು ಕೊಡೋಣ ಅಲ್ವಾ? ಹ್ಞೂ
ತಗೊಳಪ್ಪ, ಚೆಕ್ ಮಾಡಿಕೊಡು ಕ್ಲೀನಾಗಿ. ಆಮೇಲೆ ಅಯ್ಯಪ್ಪ ಸರಿ ಇಲ್ಲ ಮತ್ತೆ ನೀನು ನೋಡಿ ನೋಡಿ ಇಂಥದ್ದು ಕೊಡಿಸ್ತೆ ಅಂತ ನನಗೆ ಇದು ಮಾಡುತ್ತೆ. ನೀನು ಒಳ್ಳೆ ಕುಕ್ಕರ್ ಚೆಕ್ ಮಾಡಿ ಕೊಡು.
ಹ್ಞೂ ಕಣಕ್ಕ, ನೀನು ಬರ್ಕಿಂತ ಮುಂಚೆ ಚೆಕ್ ಮಾಡಿದ್ದೆ, ಚೆನ್ನಾಗೈತಿ, ಚೆನ್ನಾಗಿರೋದೇ ಕೊಟ್ಟಿರೋದು. ಮತ್ತು ಗ್ಯಾರಂಟಿ ನೋಡು, ವಿಜಲ್ಗೆ ಬೆಲ್ಟ್ಗೆ ಇಡಿಗೆಲ್ಲ ಗ್ಯಾರಂಟಿ ಇರಲ್ಲ, ಬರೀ ಕುಕ್ಕರಿಗೆ ಮಾತ್ರ ಗ್ಯಾರಂಟಿ ಇರುತ್ತೆ. ಮತ್ತು ನೀನು ಅದು ಹೋಗ್ತೈತೆ ಇದು ಹೋಗ್ತೈತೆ ಅಂತ ಎರಡು ದಿವ್ಸಕ್ಕೆ ವಾಪಸ್ ಕೊಟ್ಟರೆ ತಗೊಳಲ್ಲ.
ಗೊತ್ತು ಕೊಡು ನಮಗೂ. ಏನು ನಮಗೆ ಗೊತ್ತಿಲ್ಲ, ನಾನು ಮಾಡಿಲ್ಲ. ಕುಕ್ಕರ್ಗಳಿಗೆ ಚೆನ್ನಾಗಿರೋದು ನೋಡ್ಕೊಡು ಅಷ್ಟೇ. ವಾಪಸ್ ಹಾಕಿ ಕೊಡ್ತಾರೆ. ತಾಣದೆ ಅಡುಗೆ ಮಾಡೋಕ್ಕೆ ವಾಪಸ್ ಹಾಕಿ ಕೊಡ್ತಾರೆ ಚೆನ್ನಾಗಿದ್ರೆ ಅಲ್ಲ ನಮ್ಮ.
ಹ್ಞೂ ಹ್ಞೂ
ದುಡ್ಡು ಕೊಡವ, ಹೋಗೋಣ ಬೇಗ. ತಗೊಂಬಂದಿ ದುಡ್ಡ?
ಹ್ಞೂ ತಾಂಬಂದಿನ ಕಣೆ, ಕೊಡ್ತೀನಿ ತಡಿ.
ತಗೊಳಪ್ಪ, ಇಸ್ಕೊಳೆ ಕುಕ್ಕರು, ಹೋಗೋಣ, ಕೊಟ್ಟಿದ್ದೀನಿ ದುಡ್ಡ. ನೋಡಿ ಚೆಕ್ ಮಾಡ್ಕೊಂಡು ಒಳ್ಳೆ ತಗೊಳಮ್ಮ, ನನಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ ಮಾಡಲ್ಲ ಏನಿಲ್ಲ ನಮಗೆ. ನೀನೇ ಒಂದು ಸರಿ ನೀನೇ ಅಡುಗೆ ಮಾಡ್ಕೊಡ್ಬೇಕು ನನಗೆ. ಆ ಮುಚ್ಚಕ್ಕೆ ಬರಲ್ಲ ಏನಿಲ್ಲ ನನಗೆ. ಬಾಯಿಲಿತ್ತಾಗೆ ನಾನೊಂದು ಹಾಟ್ ಬಾಕ್ಸ್ ತಗೋಬೇಕು. ಮುದ್ದೆ ಎಲ್ಲ ತಣ್ಣಗಾಗುತ್ತೆ. ಆ ಒಪ್ಪ ಯಾವಾಗಲೂ ಬರ್ತಾನೆ ರಾತ್ರಿ ಟೈಮು, ಮುದ್ದೆ ಎಲ್ಲ ತಣ್ಣಗಾಯ್ತು ಅಂತೇಳಿ ನನ್ನ ಜೀವ ತಿಂತಾನೆ. ನಾನು ಬಂದಾಗ ಮಾಡ್ಬೇಕಿತ್ತು ಹಂಗೆ ಹಿಂಗೆ ಅಂತಾನೆ. ಒಂದು ಹಾಟ್ ಬಾಕ್ಸ್ ತಗೊಂಡಿಡೋಣ, ತೆಗಿಯೋಣ ಒಂದು ಹಾಟ್ ಬಾಕ್ಸ.
ಎಂಥದಮ್ಮ, ಪ್ಲಾಸ್ಟಿಕ್ದ ಸ್ಟೀಲ್ದ?
ಸ್ಟೀಲ್ದ ಕೊಡಪ್ಪ, ಪ್ಲಾಸ್ಟಿಕ್ಕು ಒಡೆದೋಗ್ತವೆ ಬೇಗ. ಹ್ಞೂ ಚೆನ್ನಾಗಿರಲ್ಲ ಅದು. ಸ್ಟೀಲ್ದ ಕೊಡು, ಚೆನ್ನಾಗಿರೋದು ಕೊಡು ಸ್ವಲ್ಪ. ರೇಟ್ ಎಲ್ಲಿ ಫಸ್ಟು ನಾನು ನೋಡಿದ್ದೀನಿ ಸ್ಟೀಲ್ ಬಾಕ್ಸು ಮೊನ್ನೆ ಬರತ್ತಂತ ಅನಿತಲ್ಲ, ಅವಾಗ ನಾನು ನೋಡಿದ್ದೀನಿ ಅದೇ ಸ್ಟೀಲ್ ಬಾಕ್ಸು. ರೇಟ್ ಹೇಳಿ ಈಗ ನೋಡಿದ್ದೀನಿ, ನನಗೇನು ತೋರಿಸ್ಕೊಂಡು ನೀನು ನೀನು ಹಳೆ ರೇಟ್ ಇಟ್ಕೊಂಡು ಕುತ್ಕೊಬೇಡ, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಡೋದು ಕಲಿ. ಹ್ಞೂ
ಆರುನೂರೈವತ್ತು ಕಣಮ್ಮ, ಆರುನೂರೈವತ್ತು ರೂಪಾಯಿ. ಏನು ಹಳೆ ರೇಟ್ ಏನಿಲ್ಲ, ಆರುನೂರೈವತ್ತು. ನೀನು ಈಗಲೇ ರೇಟ್ ನೋಡಿದರೆ ನೀನು ಇದು ಮಾಡ್ತೀಯ, ಏಳ್ನೂರು ರೂಪಾಯಿ ಈಗ ನಡೀತೈತಿ. ನಿನ್ಗೆ ಇನ್ನೇನು ಹಳೆ ರೇಟ್ ಹಾಕ್ಕೊಡ್ತೀನಿ, ಆರುನೂರೈವತ್ತು ಕೊಡು.
ಇಲ್ದಿರವೇ ರೇಟ್ ಹೇಳ್ಬೇಡ ನೀನು. ಹ್ಞೂ ಐನೂರು ರೂಪಾಯಿ ಕೊಡ್ತೀನಿ ಕೊಡು ಸುಮ್ಮನೆ.
ಇಲ್ಲ ಕಣಮ್ಮ, ಐನೂರು ರೂಪಾಯಿಗೆ ಬರಲ್ಲ. ಐನೂರು ರೂಪಾಯಿ ಯಾವ ಸ್ಟೀಲ್ ಬಾಕ್ಸ್ ಬರುತ್ತಾ? ಮಾಟ್ ಬಾಕ್ಸು ಬರಲ್ಲ ಬರಲ್ಲ, ಐನೂರು ರೂಪಾಯಿಗೆ ಬರಲ್ಲ. ನೀವಿಬ್ಬರು ಭಾರಿ ಚೌಕಾಸಿ ಕಣಮ್ಮ, ಏನಂದ್ರು ಇಷ್ಟೊಂದು ಚೌಕಾಸಿ ಮಾಡಬಾರ್ದು.
ಹ್ಞೂ ಇಲ್ಲ, ಚೌಕಾಸಿ ಮಾಡಲ್ಲ. ಹ್ಞೂ ನಿನ್ನ ರಾಜ್ಕುಮಾರ ಬಂದು ಹೇಳಿದ ತಕ್ಷಣ ತಗೊಳಪ್ಪ ರಾಜ್ಕುಮಾರ ತಗೊಂಡೋಗು ಅಂತ ಕೊಡ್ತಾರೆ ನಿನಗೆ. ಹ್ಞೂ ನೀನು ಹೇಳಿದ ರೇಟಿಗೆ ತಂತೀವಿ ನಾವು. ಐನೂರೈವತ್ತು ರೂಪಾಯಿ ಕೊಡ್ತೀನಿ, ಕೊಟ್ರೆ ಕೊಡು ಬಿಟ್ರೆ ಬಿಡು ಅಷ್ಟೇ. ಇದ್ರ ಮೇಲೆ ಏನು ಹೇಳಲ್ಲ. ನೋಡು ಹೆಂಗೆ ಮತ್ತೆ ಇನ್ನು ಏನೇನೋ ತಾಳೋದೈತಿ. ಒಂದು ಪರಕೆ ತಗೋಬೇಕು, ಒಂದು ಟಪ್ ತಗೋಬೇಕು. ಹಾಂ ಅದೆಂಥದ ಗ್ಯಾಸ್ ಹೊಚ್ಚೋದು. ಹ್ಞೂ
ಲೈಟ್ರೇನಮ್ಮ?
ಹ್ಞೂ ಅದೇ, ಅವೆಲ್ಲ ತಗೋಬೇಕು. ಇನ್ನೊಂದು ರೇಟ್ ಮಾಡಿ ಕೊಡು. ಎಲ್ಲ ಬಿಗಿ ಬೇಡ ನಮಗೆ ಈಗ ಬಂದು.
ಅದ್ಯಾವಾಗ ನಾನು ಹೇಳಿರೋ ರೇಟ್ ಕೊಟ್ಟಿದ್ದೆ ತಾಳವ ನೀನು? ಹ್ಞೂ, ಎಲ್ಲ ನಿಮ್ಮ ರೇಟಿಗೆ ತಗೊಂತೀರ?
ಮಾತು ಮಾತಾಗ ಮರ್ತು ಬಿಟ್ಟೆ. ಕೊಡ ಹೆಂಗೆ?
ಕೊಡ ಹೆಂಗೆ ಅಂದರೆ ಕೊಡ ದುಂಡುಗೆ.
<laughs> ತಮಾಷೆ ಮಾಡ್ಬೇಡ, ಹೆಂಗೆ ಹೇಳು.
ಜೊತೆ ನೂರಿಪ್ಪತ್ತು ರೂಪಾಯಿ ಕಣಮ್ಮ.
ಯಾಕೆ ನೂರಿಪ್ಪತ್ತು ರೂಪಾಯಿ?
ಯಾಕೆ ಅಂದರೆ ಅದ್ರಾಗ ನೀರು ಬರುತ್ತಲ್ಲ ಅದಕ್ಕೆ.
ಥೂ, ನೀನು ತಮಾಷೆ ಮಾಡ್ಕೊಂಡು ನಿಂತ್ಕೊಬೇಡ, ಕೊಡ ಪತ್ಲಾಗಿ. ಐಟಮ್ ಹೋಗ್ಬೇಕು, ಲೇಟ್ ಆಗುತ್ತೆ. ನಡೆಯವ, ನಾನು ತಾಂಬರ್ತೀನಿ ಕೊಡವ. ನೀನು ನಡಿ, ಕುಕ್ಕರ್ ರೇಟ್ ನಡಿ. ನೀನು ಎಷ್ಟಾಯ್ತು ಹೇಳು. ಕೊಡ ಒಂದು ಜೊತೆ ಒಂದು ಪರ್ಕೆ ಕೊಡು, ಒಂದು ಟಪ್ ಕೊಡು, ಒಂದು ಅದೆಂಥದ್ದು ಲೆಟ್ರ್ ಕೊಡು.
ಹ್ಞೂ, ಮುನ್ನೂರು. ಒಂದು ಲೈಟ್ರು ನೂರಿಪ್ಪತ್ತು ರೂಪಾಯ್ದು ಬೇಕಾ, ಐವತ್ತು ರೂಪಾಯ್ದು ಬೇಕಾ?
ಒಳ್ಳೇದೇ ಕೊಡಪ್ಪ, ಅಗ್ಲಗ್ಲ ಹೋಗ್ತಿರ್ತಾವ.
ನಾನ್ನೂರ ಇಪ್ಪತ್ತು ಕೊಡು.
ನಾನ್ನೂರ ಇಪ್ಪತ್ತಾಕಿ? ನಾನು ಮುನ್ನೂರೈವತ್ತೇ ಕೊಡೋದು. ಒಂಚೂರು ಹಳೇದೈತಿ, ಹ್ಞೂ ತಗೊಂಡೋಗು. ಮುನ್ನೂರೈವತ್ತು ಕೊಟ್ಟು ಒಂಚೂರು ಹಳೇದು ಕೊಡ್ತೀನಿ ಅಷ್ಟೇ ನಾನು.
ಹೋಗಿ ತರೋಕೆ ತರೋಕೆ ಬೇಗ, ಮುಂದಕ್ಕೆ ಹೋಗ್ಬೇಕು ನಾನು. ಇನ್ನು ಇದೇ ಫಸ್ಟ್ ಬಂದಿರೋ ನಾನು, ಏರಿಯಾ ಏನು ಅಡ್ಡಾಡಿಲ್ಲ, ಲೇಟ್ ಬೇರೆ ಆಗುತ್ತೆ. ತರೋಕೆ ತರೋಕೆ ಬೇಗ.
ಒಂದೆರಡು ನಿಮಿಷ ಇರು, ತರ್ತೀನಿ.